ಅಂತ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಅವರ ನೇತೃತ್ವದಲ್ಲಿ ರಾಯಚೂರದಿಂದ ಕಾ.ನಿ.ಪ. ಸಂಘಟನೆ ವತಿಯಿಂದ ರಿಯಾಜ್ ಲಿಂಗಸೂರ್, ಅಬ್ದುಲ್ ರಜಿದ್ ಲಿಂಗಸಗೂರು, ನಜೀರ್ ಆನೆ ಹೊಸೂರು ಮುಂತಾದವರು ಸಂಘಟನೆಯಲ್ಲಿ ಪ್ರತಿಭಟನೆಗೆ ಬಂದಿದ್ದರು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪತ್ರಕರ್ತರ ಪ್ರತಿಭಟನೆ. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಪತ್ರಕರ್ತರ ಬೇಡಿಕೆಗಳನ್ನು ಸರ್ಕಾರಕ್ಕೆ ಒತ್ತಡ ಹೇರುವ ಮುಖಾಂತರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆಯಿಂದ ಒತ್ತಾಯಿಸಲಾಯಿತು. ಸ್ಥಳಕ್ಕೆ ಆಗಮಿಸಿದ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಮನವಿ ಸ್ವೀಕರಿಸಿದರು. ವರದಿ ಗೌಸ್ ಸನದಿ, Vijayashakti News, Belagavi news, Belagavi.
Sir, ಇವತ್ತು ನಾಡಿನ ಪತ್ರಕರ್ತರು ಬಹಳಷ್ಟು ವಿಚಾರದಲ್ಲಿ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಎಂತ ಪರಿಸ್ಥಿತಿ ಅಂತಂದ್ರೆ, ಒಂದು ಸಲ ಈ ಮಾಧ್ಯಮ ರಂಗಕ್ಕೆ ಬಂದವರು ಅಥವಾ ಬಿಟ್ಟು ಹೋಗಕ್ಕಾಗ್ದಾನೆ ಮುಂದುವರಿಯಕ್ಕಾಗದ ಅಂತ ಶೋಚನೀಯ ಸ್ಥಿತಿ ನಮ್ಮ ನಾಡಿನಲ್ಲಿ ಇದೆ. ಇವತ್ತು ಯಾರು ಅಕ್ರಿಡೇಷನ್ ತೋರ ಅವ್ರಿಗೆ ಎಲ್ಲ ಸವಲತ್ತು, ಅದೇ ಕ್ಯಾಮ್ರಾ, ಅದೇ ಲ್ಯಾಪ್ಟಾಪ್ ಎಲ್ಲ ತಗೊಂಡರೆ ತಗೊಂತಾರೆ, ಬೇರೆ ಪತ್ರಕರ್ತರಿಗೆ ಸಿಗ್ತಾ ಇಲ್ಲ. ಈ ದೃಷ್ಟಿಯಲ್ಲಿ ಇವತ್ತು ಕಾರ್ಮಿಕ ಕಾನೂನುಗಳು ಅನುಷ್ಠಾನ ಬರ್ತಾ ಇಲ್ಲ, ಅದನ್ನು ಸರ್ಕಾರ ಮಾಡ್ಬೇಕಾಗಿದೆ. ಆಮೇಲೆ ಇನ್ಸೂರೆನ್ಸ್ ಮಾಲೀಕರು ಕೊಡಬೇಕು, ಕೊಡ್ತಾ ಇಲ್ಲ. ಕಾರ್ಮಿಕ ಕಾನೂನುಗಳು ಗಟ್ಟಿಯಾಗಿ ಮಾಡಿದ್ರೆ ಮಾತ್ರ ಪತ್ರಕರ್ತರು ಚೆನ್ನಾಗಿರ್ತಾರಂತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇನ್ನು ಇವತ್ತು ರಕ್ಷಣಾ ಕಾಯ್ದೆಗೆ ಈಗ ಆಲ್ರೆಡಿ ಹೋರಾಟ ಸಾಗಿದೆ. ಇವತ್ತು ಮುನಿಯಪ್ಪ ಅವರು ಬಸ್ ಪಾಸ್ ಕೊಡ್ಸೇ ಕೊಡಿಸುವಂತ ಇವಾಗ ಮುಖ್ಯಮಂತ್ರಿ ಕಂಟ್ರೋಲ್ ಡ್ಯೂಟಿಯಲ್ಲಿ ಮಾತಾಡೋ ಅಧಿಕಾರಿ ಹತ್ರ ನಾನು ಮೀಟಿಂಗ್ ತಗೊಂಡು ಮಾಡ್ತೀವಂತ ಹೇಳಿದ್ದಾರೆ. ಅದು ಎಷ್ಟುವರೆಗೆ ಮಾಡ್ತಾರೋ ಬಿಡ್ತಾರೋ ಅಂತ ನಾವು ಫಾಲೋಅಪ್ನಾಗ ಇರೋಣ, ನೋಡ್ಬಿಟ್ಟು ಸಾಗೋಣ ಅಂತ ಹೇಳೋದ್ರ ಜೊತೆಗೆ ಇನ್ನು ಬಹಳಷ್ಟು ಸಮಸ್ಯೆಗಳು ಇವತ್ತು ಸಂಕಷ್ಟದಲ್ಲಿರಂತ ನಮ್ಮ ಪತ್ರಕರ್ತರಿಗೆ ಮಾಶಾಸನ ಏನಿದೆಯಲ್ಲ ಬಹಳಷ್ಟು ಕಠಿಣ ಮಾನದಂಡಗಳಿದಾವೆ. ಇವತ್ತು ನಮ್ಮ ಹೋರಾಟದಲ್ಲಿ ನೀವೆಲ್ಲ ನೋಡಿದಿರಿ, ಹಿರಿಯ ಪತ್ರಕರ್ತರಾದಂಥ ಜಗಳೂರು ಲಕ್ಷ್ಮಣರಾವ್ ಇರ್ಬೋದು, ಇಲ್ಲ ಚಿಕ್ಕರು ಸರ್ ಅಂತ ಇಬ್ರು ಬಂದಿದ್ದಾರೆ. ಇಬ್ಬರಿಗೂ ಎಪ್ಪತ್ತು ವರ್ಷ ಮೇಲ್ಪಟ್ಟು ಅವ್ರಿಗೆ ಪೆನ್ಷನ್ ಇಲ್ಲ. ದೊಡ್ಡ ದೊಡ್ಡ ಪತ್ರಿಕೆನಲ್ಲಿ ಮೂವತ್ತು ವರ್ಷ ದುಡಿದಿದ್ದಾರೆ. ಈ ಕಠಿಣ ಮಾನದಂಡ ಏನಿದೆಯಲ್ಲ, ಪೇ ಸ್ಲಿಪ್ ಕೊಡಬೇಕು ಅದು ಇದು ಅನ್ನೋದಕ್ಕೆ ಮಾಲೀಕರು ಕೊಡದೆ ವಂಚಿಸಿರುವ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯದಲ್ಲಿ ಅನೇಕ ಹಿರಿಯ ಪತ್ರಕರ್ತರು ಮಾಶಾಸನದಿಂದ ವಂಚಿತರಾಗಿ ಇವತ್ತು ಹೀನಾಯ ಸ್ಥಿತಿಯಲ್ಲಿ ನಮ್ಮ ಪತ್ರಕರ್ತರು ಜೀವನ ನಡೆಸ್ತಾ ಇದ್ದಾರೆ. ಅದನ್ನ ಕೂಡಲೇ ಸರಿಪಡಿಸುವಂತ ಕೆಲಸ ಸರ್ಕಾರ ಮಾಡಬೇಕು. ಕೆಲವು ಮಾನದಂಡಗಳು ಸಡಿಲಗೊಳಿಸಿದ್ರೆ ಎಲ್ಲ ಹಿರಿಯ ಪತ್ರಕರ್ತರು ಸ್ವಲ್ಪ ಅದನ್ನ ಪಡೆದುಬಿಟ್ಟು ಕೊನೆಯ ಒಂದು ಜೀವನದ ಕ್ಷಣದಲ್ಲಿ ಆ ಮೆಡಿಕಲ್ಗೋ ಮತ್ತೊಂದು ಸಣ್ಣ ಪುಟ್ಟದಕ್ಕೆ ಆಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಇವತ್ತು ನಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾಗೂ ಹಾಗೂ ಸಂಸ್ಥಾಪಕರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಆ ಏನು ಹೋರಾಟವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಹೋರಾಟ ಏನು ಅಂತಂತಂದ್ರೆ, ಆ, ನಮ್ಮ ಪತ್ರಕರ್ತರು ಹಾಗೂ ಸಾರ್ವಜನಿಕರು ಹಾಗೂ ಸರ್ಕಾರಕ್ಕೆ ಒಬ್ಬ ಸೇತುವೆಯಾಗಿ ಕೆಲಸ ಮಾಡಿರ್ತಕ್ಕಂಥ ಪತ್ರಕರ್ತರಿಗೆ ಇವತ್ತು ಒಂದು ಬಸ್ ಪಾಸ್ ಆಗಲಿ, ಆ ಒಂದು ಮಕ್ಕಳ ಒಂದು ಶಿಕ್ಷಣ, ಪತ್ರಕರ್ತರ ಒಂದು ಮಕ್ಕಳ ಒಂದು ಶಿಕ್ಷಣ ವ್ಯವಸ್ಥೆ ಆಗಿರ್ಬೋದು, ವಿಮೆ ವ್ಯವಸ್ಥೆ ಆಗಿರ್ಬೋದು, ಯಾವುದು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದುರ್ದೈವ ಸರಿ. ಯಾಕಂತಂದ್ರೆ ಪ್ರತಿ ವರ್ಷನೂ ನಾವು ಚಳಿಗಾಲದ ಅಧಿವೇಶನದಲ್ಲಿ ಕೂಡ ಹೋರಾಟವನ್ನ ಮಾಡ್ತೀವಿ. ಆಗಲೇ ಈಗಾಗಲೇ ಈ ಹಿಂದೆ ಇಡೀ ನಮ್ಮ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ರಕ್ತದಿಂದ ಮುಖಾಂತರ ಕೂಡ ಸರ್ಕಾರಕ್ಕೆ ನಮ್ಮ ಹೇಳಿಕೊಟ್ಟಿದ್ವಿ, ಇದ್ರ ಬಗ್ಗೆ ಮನವಿಯನ್ನ ಮಾಡಿದ್ವಿ. ಆದ್ರೂ ಕೂಡ ಯಾವುದೇ ರೀತಿಯಿಂದ ಎಚ್ಕೊಂಡ್ ಎಚ್ಚೆತ್ಕೊಂಡಿಲ್ಲ. ಕೊನೆಗೂ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಒಂದು ಹೋರಾಟದ ಮೇರೆಗೆ ಸಿದ್ದರಾಮಯ್ಯ ಅವರು ಒಂದು ಆ, ಅದನ್ನು ಒಪ್ಕೊಂಡ್ರು, ಬಜೆಟ್ ಮಂಡನೆಯಲ್ಲಿ ಮಾಡೋಣ ಅಂತ ಮಾಡಿದ್ರು, ಅದನ್ನು ಒಪ್ಕೊಳ್ಳೋಣ ಮಾಡಿದ್ರು. ಅದಾದ್ರೂ ಏನ್ ಮಾಡಿದ್ರು, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಇಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಿ ಅಂತಂತಂದ್ರೆ ಏನೋ ದೊಡ್ಡ ದೊಡ್ಡ ಪತ್ರಕರ್ತರು ಅಕಾಡಿಷನ್ ಅವ್ರಿಗೆ ಒಂದೇ ಕೊಡ್ಬೇಕು ಅನ್ನೋದು ಇಲ್ಲಿ ತಾರತಮ್ಯ ಮಾಡಿದ್ರು. ಯಾಕೆ ಆರ್ ಎನ್ ಎ ಇರ್ತಕ್ಕಂಥ ಒಂದಿರ್ತಕ್ಕಂಥ ಪತ್ರಕರ್ತರು ಪತ್ರಕರ್ತರಲ್ವಾ? ಈ ರೀತಿಯನ್ನ ಮಾಡದಿರ್ತಕ್ಕಂಥಗೋಸ್ಕರನೇ ಇವತ್ತು ಮತ್ತೆ ನಾವು ಕೂಡ ಏನು ಬೆಳಗಾವಿಯಲ್ಲಿ ಈ ನಾವೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹೋರಾಟಕ್ಕೆ ಏನು ನಮ್ಮ ಈ ಭಾಗದ ಸಚಿವರಾಗಿರ್ತಕ್ಕಂಥ ಗ್ರಾಮೀಣ ಭಾಗ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪ ಅವರು ಕೂಡ ಬಂದು ಮನವಿಯನ್ನು ಪತ್ರವನ್ನು ಸ್ವೀಕೃತ ಮಾಡಿದ್ದಾರೆ. ಖುದ್ದಾಗಿ ನಾನೇ ಮುಖ್ಯಮಂತ್ರಿ ಅವರನ್ನ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳನ್ನ ನಾನು ಇಡ್ತೀನಿ, ನಿಮ್ಮ ಬೇಡಿಕೆಗಳನ್ನ ಇಡ್ತೀನಿ, ಆದಷ್ಟು ಮಕ್ಕಳ ನಾನು ಇದನ್ನ ಆ, ಈ ಒಂದು ಸಮಸ್ಯೆಗೆ ನಾನು ಮೂಗು ತೋರಿಸ್ತೀನಿ, ಇದಕ್ಕೆ ಸಮಸ್ಯೆಗೆ ಬಗೆಹರಿಸುವಂತ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತಂದು ಆಶ್ವಾಸನೆಯನ್ನ ಇವತ್ತಿನ ದಿವಸ ಕೊಟ್ಟು ಹೋಗಿದ್ದಾರೆ. ಸರ್ ಇಶಾಕ್ ಅಂತಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ.
ವಿಚಾರದಲ್ಲಿ ಸಂಕಷ್ಟದಲ್ಲಿ ಇದ್ದಾರೆ ಇವತ್ತು ಎಂತ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಆಯ್ತು, ಇವತ್ತು ಹೇಳಿ
ಕೇಳಿರಿ ಕೇಳಿರಿ, ಪತ್ರಕರ್ತರ ಗೋಳನ್ನು ಕೇಳಿರಿ.
ಯಾರಪ್ಪ ಕೇಳೋರು?
ದಯಮಾಡಿ ಕೇಳ್ತಾ ಇದ್ರೆ ಇವತ್ತು ಸರ್ಕಾರಕ್ಕೆ ಅವರು ಮುಟ್ಟಿಸ್ತಾರೆ ಕೂಡ, ಮುಟ್ಟಿಸ್ಲೇಬೇಕು. ಒಂದ್ ವೇಳೆ ಮುಟ್ಟಿಸ್ತಾ ಇದ್ರೆ ನಮ್ದು ನಿರಂತರ ಹೋರಾಟ ಇರ್ತತೆ. ಜೊತೆಗೆ ಮುಂದಿನ ತಿಂಗಳಿಂದ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವೊಂದು ನೋಟಿಸು ಲಾಯರ್ಗಳ ಮುಖಾಂತರ ಕೊಡ್ತೇವೆ ಸಾಹೇಬ್ರೆ. ಅಲ್ಲಿನೂ ಆಗದೆ ಇದ್ರೆ ನಿಮ್ಮ ವಿರುದ್ಧ ರಿಟ್ ಪಿಟಿಷನ್ ಹೈಕೋರ್ಟ್ ಅಲ್ಲಿಯೂ ಆಗ್ತೀವಿ ಅಂತ ನಿಮ್ಮ ಮೂಲಕ ಹೇಳ್ತೀವಿ. ಆದಷ್ಟು ಪತ್ರಕರ್ತ ಅಲ್ಲಿವರೆಗೆ ತಗೊಂಡು ಹೋಗಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ಹೇಳ್ತಾ ಸಾಹೇಬ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದಕ್ಕೊಂದು ರಿಸೀವ್ಡ್ ತಗೊಂಡು ಸಾಹೇಬ್ರು ಏನ್ ಹೇಳ್ತಾರೆ, ಸರ್ಕಾರಕ್ಕೆ ಏನ್ ಮಾಡ್ತಾರೆ ಆದಷ್ಟು ಓದ್ಬಿಟ್ಟು ಇವತ್ತು ನಿಮ್ಮ ಮುಂದೆ ಹಂಚ್ಕೊಂತಾರೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷರು ಬಂಗ್ಲೆ ಮಲ್ಲಿಕಾರ್ಜುನ ಅವರು, ಕಾರ್ಯಾಧ್ಯಕ್ಷರು ಇರ್ಫಾನ್ ಎಸ್ ಬೆಳಗಿಯವರು, ಉಪಾಧ್ಯಕ್ಷರು ಬಸವರಾಜ ಅಂಶಿ, ಕಾರ್ಯದರ್ಶಿಗಳು ಜಾನಸನಗೋಡೆ ಎಂ ಇಸಾಕ್, ಫಿರೋಜ್ ಖಾದ್ರಿ, ಖಜಾಂಚಿಗಳು ಮಂಜುಳಾ ಅವರು, ಮಾಧ್ಯಮ ಸಲಹೆಗಾರ ಜಗಳೂರು ಲಕ್ಷ್ಮಣರಾವ್, ಅಟಲ್ ಬೆಳಗಾಂಕರ್, ಕಾನೂನು ಸಲಹೆಗಾರರು ಹರೀಶ್ ಗಣಪತಿ ಮತ್ತು ಕೆ ಯರಿಗೌಡ, ಡಿ ಕೆ ದಾಸರವರು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತು ಪತ್ರಕರ್ತ ಎಲ್ಲ ಬಂಧುಗಳು.
ನಿಮ್ಮ ನೋವನ್ನು ಆಲಿಸಿದ್ದೇನೆ. ನಿಮ್ಮ ಅಧ್ಯಕ್ಷರೆಲ್ಲವನ್ನು ಹೇಳಿದ್ದಾರೆ. ನನಗೆ ಮುಖ್ಯಮಂತ್ರಿಗಳು ಹೋಗಿ ಅವರು ಕಷ್ಟ ಸುಖ ತಿಳ್ಕೊಂಡು ಪತ್ರ ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಈ ಪತ್ರವನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ನಿಮ್ಮ ಡಿಮ್ಯಾಂಡ್ಸ್ ಅನ್ನು ನನ್ನ ಗಮನಕ್ಕೆ ತಂದಿದ್ದೀರಿ. ನಾನು ಬನ್ನಿ ನಾನು ಇದನ್ನ ಪ್ರಾಮಾಣಿಕವಾಗಿ ಮುಖ್ಯಮಂತ್ರಿಯವರಿಗೆ ಬರೆಯೋದರ ಜೊತೆಗೆ ನಿಮ್ಮ ಇಲಾಖೆ ಮಂತ್ರಿಗಳು ಕೂಡ ಬರಿತೀನಿ ಮತ್ತು
ಇಲ್ಲಿ ಬನ್ನಿ ಸರ್. ಅದಕ್ಕೆ ಈ ಸಂದರ್ಭದಲ್ಲಿ ಅವರಿಗೆ ಹೃದಯಪೂರ್ವಕವಾಗಿ ಒಂದು ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಮತ್ತೊಂದು ಮನವಿ, ಬಹಳಷ್ಟು ಬೇಡಿಕೆಗಳಿದ್ದಾವೆ. ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿ ಆಗ್ಲೇಬೇಕು ಒಂದು. ಎರಡನೇದು, ಇವತ್ತು ಬಸ್ ಪಾಸ್ ಕೊಟ್ರು ಸಿದ್ದರಾಮಯ್ಯ ಸರ್ಕಾರ ಕೊಟ್ಟು ಕೊಡದ ರೀತಿಯಲ್ಲಿ ಆ ರೀತಿ ಪರಿಸ್ಥಿತಿ ಆಗಿದೆ. ಅದು ಪೂಜೆಗೂ ಇಲ್ಲ, ಉಣ್ಣಕ್ಕೂ ಇಲ್ಲ ರೀತಿಯಾಗಿ ಕಠಿಣ ಮಾನದಂಡ ಹಾಕಿದ್ದಾರೆ. ಮುನಿಯಪ್ಪ ಸರ್ ಅವರಿಗೆ ನಾನು ಮನವಿ ಮಾಡೋದಿಷ್ಟೇ, ಇವತ್ತು ಮಹಿಳೆಯರಿಗೆ ಬರೀ ಆಧಾರ್ ಕೊಟ್ಟರೆ ರಾಜ್ಯ ಪೂರ್ತಿ ಓಡಾಡ್ತಾರೆ, ಸಂತೋಷ. ಇವತ್ತು ನಮಗೇನಿದೆ ಲೈಸೆನ್ಸ್, ಪತ್ರಕರ್ತರಿಗೆ ಆರ್ ಎನ್ ಐ ನಂಬರ್ ಇದೆ, ಲೈಸೆನ್ಸ್ ಇದೆ, ಅದು ತಗೊಳ್ಳಿ. ನಮ್ ಸಂಚಿಕೆ ಬೇಕಾ ತಗೊಳ್ಳಿ, ಅವನು ತಗೊಂಡ್ಬಿಟ್ಟು ಏನಿದೆ ಕೊಡಂತ ವ್ಯವಸ್ಥೆಗೆ ಕೇವಲ ಮೂವತ್ತು ಲಕ್ಷ ಅನ್ನೋದು ಒಂದು ಸಣ್ಣ ಅಮೌಂಟ್ ಸರ್ಕಾರಕ್ಕೆ. ಇವತ್ತು ಸಿ ಎಂ ಮನೆಗೆ ಒಂದು ದಿನ ಟೀ ಕಾಫಿಗೆ ಹನ್ನೆರಡು ಲಕ್ಷ ಖರ್ಚಾಗುತ್ತೆ.
ಮಾತಾಡಬೇಕು.
ಒಂದು ನಿಮಿಷ ಸರ್, ಒಂದು ಒಂದು ಡಿಮ್ಯಾಂಡ್ ಹೇಳ್ತಾ ಇದ್ದೀನಿ ಸರ್, ಅದನ್ನ ಸರ್ ದಯಮಾಡಿ.
ಡಿಮ್ಯಾಂಡ್ ಡಿಮ್ಯಾಂಡ್ ಅದು ಡಿಮ್ಯಾಂಡ್ ಅಲ್ಲ.